ಎಲ್ಲ ವಾಟ್ಸಪ್ನಲ್ಲಿ ವೈರಲ್ ನಡೀತಾ ಇದೆ. ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಒಂದು ಮೈನಾರಿಟಿ ಕಾಸ್ಟ್ ವೈಸ್ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮತ್ತು ಉರ್ದು ಸ್ಕೂಲ್ಸ್ ಆಗಲಿ, ಹಲ್ವಾರು ಹಲ್ವಾರು ವಿಷಯ ಮೇಲೆ ಇವತ್ತು ಒಂದು ಮೈನಾರಿಟಿ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಸಭೆ ಇವತ್ತು ಆರಂಭ ಆಗಿತ್ತು. ಇಲ್ಲಿ ಸಭೆಯಲ್ಲಿ ಅಲ್ಲಿ ಗದ್ದಲ ಆಗಿದ್ದು ವಿಷಯ ಏನಂದ್ರೆ, ಇಲ್ಲಿ ದರ್ಗಾ ಬಂದೆ ನವಾಜ್ ರಹಮತುಲ್ಲಾ ಅಲೈ ದರ್ಗಾ ಅಲಿ ಅಲ್ ಹುಸೇನಿ ಸಾಹೇಬ್ರು ವಕ್ಫ್ ಬೋರ್ಡ್ದು ಇವತ್ತೇನು ಸ್ಟೇಟ್ ಚೇರ್ಮನ್ ಏನಿದ್ದಾರೆ, ಅವರು ಫಾಲೋವರ್ಸ್ ಆಗಲಿ ಅವ್ರ ಬೆಂಬಲಿಗೆ ಆಗಲಿ, ಇವತ್ತು ಆ ವೇದಿಕೆ ಮೇಲೆ ಅನ್ವರ್ ಪಾಷಾ ಅಂತ ಹಿಂದ ಇದ್ದಂಥ ಚೇರ್ಮನ್ ಅವರು ವೇದಿಕೆ ಮೇಲೆ ಬಂದಿದ್ದಾರೆ ಅಂತ ಇವತ್ತು ಅವ್ರ ಫಾಲೋವರ್ಸ್ ಎಲ್ಲರದು ಒಂದು ಅಬ್ಜೆಕ್ಷನ್. ಇವತ್ತು ನಮ್ಮ ಗುಲ್ಬರ್ಗನಲ್ಲಿ ಇವತ್ತು ಇಷ್ಟು ದೊಡ್ಡ ಪ್ಲೇಸ್ ನಮ್ಮ ಗುಲ್ಬರ್ಗ ಅಂದರೆ, ಇವತ್ತು ಶರಣ ಬಸವೇಶ್ವರ ಟೆಂಪಲ್ ಮತ್ತು ಖಾಜಾ ಬಂದೇನವಾಜ್ ದರ್ಗಾ ನಮ್ಮ ಗುಲ್ಬರ್ಗನಲ್ಲಿ ಎರಡು ಪವರ್ ಪ್ಲೇಸ್ ಮೇಲಿದೆ. ಇವತ್ತು ಅನ್ವರ್ ಪಾಷಾ ಅವರು ಬಗ್ಗೆ ಹೇಳ್ಬೇಕಂದ್ರೆ, ಇಂದ ಇದೇ ಅಲಿ ಅಲ್ ಹುಸೇನಿ ಸಾಹೇಬ್ ಅವರು ಎಲೆಕ್ಷನ್ ನಿಂತಾಗ ವಿರುದ್ಧಾಗಿ ಎಲೆಕ್ಷನ್ ಮಾಡಿದರು, ಪೈಪೋಟಿ ಮಾಡಿದರು. ಇವತ್ತು ರಾಜ್ಯ ಚೇರ್ಮನ್ ಆಗ್ಬೇಕಂದ್ರೇನು ಅನ್ವರ್ ಬಾಷಾ ಅವರು ಭಾಳಷ್ಟು ಡಿಸ್ಟರ್ಬ್ ಮಾಡಿದ್ರು. ಅದು ಇಡೀ ರಾಜ್ಯಕ್ಕೆ, ಇಡೀ ಅವರು ಮುರಿದ ಮಂದಿ ಆಗಲಿ, ದರ್ಗಾಗೆ ಸಂಬಂಧಪಟ್ಟಂಥ ವೋಟರ್ಸ್ ಆಗಲಿ, ಅವ್ರ ಫಾಲೋವರ್ಸಿಗೆ ಎಲ್ಲರಿಗೆ ಒಂದು ಎಲ್ಲೋ ಒಂದು ಕಡೆ ನೋವು ಇದೆ ಅನ್ವರ್ ಪಾಷಾ ಅವ್ರ ಬಗ್ಗೆ. ಇವತ್ತು ಅನ್ವರ್ ಪಾಷಾಗೆ ಆ ವೇದಿಕೆ ಮೇಲೆ ಇವತ್ತು ಪರ್ಪಸ್ಲಿ ಇವತ್ತು ಕಾಂಗ್ರೆಸ್ ಮುಖಂಡರು ಕರೆಸಿದಾರಂತ ಸುದ್ದಿ. ಇವತ್ತು ಸೈಯದ್ ಅಲಿ ಅಲ್ ಹುಸೇನಿ ಸಾಹೇಬರು ನಮ್ಮ ಭಾಗದ ಒಂದು ದೊಡ್ಡ ಪೀ- ಪೀಠಾಧಿ ಶಕ್ತಿಯವರು. ಇವತ್ತು ನಮ್ಮ ಭಾಗದಾಗ ಯಾವಾಗ ಅವ್ರಲಿಂತ ಕಲ್ಲೆಲ್ಲ ಅಂದ ಮೇಲೆ ಈ ಕಾಂಗ್ರೆಸ್ ಮುಖಂಡರು ಅವ್ರಿಗೆ ಯಾಕೆ ಕರೆಸಿದ್ದಾರೆ ಅಂತ ನಂದೊಂದು ಪ್ರಶ್ನೆ. ಇವತ್ತು ಒಂದು ಅಲ್ಲಿ ಒಂದು ಗದ್ದಲ ಸೃಷ್ಟಿಯಾಗಿದೆ. ಇವತ್ತು ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಜಾತಿ ಪಂಗಡ ಆಗಲಿ ಅಥವಾ ಏನೇನೋ ಸ್ಕೂಲ್ಸ್ ಬಗ್ಗೆ, ಉರ್ದು ಮೀಡಿಯಂ ಸ್ಕೂಲ್ಸ್ ಬಗ್ಗೆ ಈ ಅವೇರ್ನೆಸ್ ಪ್ರೋಗ್ರಾಮ್ ಇರಲಿ, ಅದು ಒಳ್ಳೇದು, ಅದು ನಮಗೆ ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಇವತ್ತು ನಮ್ಮ ದರ್ಗಾ ಸಾಹೇಬರು ವಿರುದ್ಧಾಗಿ ಯಾವ ವ್ಯಕ್ತಿ ಅನ್ವರ್ ಪಾಷಾ ಇವತ್ತು ದನಿ ಎತ್ತಿ ಇವತ್ತು ಅವ್ರಿಗೆ ಏನು ಡಿಸ್ಟರ್ಬ್ ಮಾಡಿದಾನೆ ಅಂಥ ವ್ಯಕ್ತಿಗೆ ಏನು ಈ ವೇದಿಕೆ ಮೇಲೆ ತಂದು ಯಾರು ಕೂಡಿಸಿದ್ದಾರೆ, ಅದ್ರ ಮೇಲೆ ತನಿಖೆ ಆಗಬೇಕು. ಇವತ್ತು ಅಲಿ ಅಲ್ ಹುಸೇನಿ ಸಾಹೇಬರು ಅಗೇನೆಸ್ಟ್ದಾಗ ಇವತ್ತು ಅವರು ಬ್ರದರ್, ಅವ್ರ ತಮ್ಮ ಮುಸ್ತಫಾ ಅಲಿ ಹುಸೇನಿ ಅವರು ನಾರ್ತ್ ಅಭ್ಯರ್ಥಿ ಆಗ್ತಾರೇನೋ ಅಂತ ಎಲ್ಲೊಂದ್ ಕಡೆ ಕಾಂಗ್ರೆಸ್ದವರಿಗೆ ಒಂದು ಭಯ ಹುಟ್ಟಿತ್ತು ನಡು. ಇವತ್ತು ಎಲ್ಲೋ ಒಂದ್ ಕಡೆ ಅವೆಲ್ಲ ಮನ್ಸಿನಲ್ಲಿ ಇಟ್ಟು ಇವರು ಅವರ ಅಪೋಸಿಟ್ ಯಾರಿದ್ದಾರೆ ಅವರಿಗೆ ವೇದಿಕೆ ಮೇಲೆ ಮತ್ತು ಅದೇ ದರ್ಗಾ ಏರಿಯಾನಲ್ಲಿ ಆ ವೇದಿಕೆ ಮೇಲೆ ಕೂಡಿಸ್ತಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ಇದು ತಪ್ಪಿದೆ. ಇದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ನು ಸ್ವಲ್ಪ ವಿಚಾರ ಮಾಡಬೇಕು. ಇವತ್ತು ದರ್ಗಾ ಸಾಹೇಬರ ವಿರುದ್ಧ ಏನು ವ್ಯಕ್ತಿಗಳು ಬಂದಿದ್ದಾರೆ ಅದು ನಮ್ಮ ಕಲಬುರಗಿ ಜಿಲ್ಲೆದಾಗ ಅಂಥವ್ರದ್ದು ನಡೆಯಲ್ಲ. ಯಾಕಂದ್ರೆ ಇವರೆಲ್ಲ ಹಿಂದೆ ಇವ್ರದ್ದು ರೆಕಾರ್ಡ್ ನೋಡ್ರಿ, ಇವರು ಆ ಆ ಕುರ್ಚಿ ಮೇಲೆ ಕೂತ ಮೇಲೆ ಏನೇನು ಗದ್ದಲ್ ಮಾಡಿದ್ದಾರೆ. ಹಿಂದೆ ವಕ್ಫ್ ಬೋರ್ಡ್ ಚೇರ್ಮನ್ ಇದ್ರು ಸ್ಟೇಟ್ದು, ಇದೇ ಅನ್ವರ್ ಪಾಷಾ ಅವರು. ಅವ್ರು ಎಷ್ಟು ಲೂಟಿ ಮಾಡಿದ್ದಾರೆ ಅಂದ್ರೆ ವಕ್ಫ್ ಬೋರ್ಡಿಗೆ ಇವತ್ತೊಂದು ಪುಸ್ತಕ ಬರಿಬೋದು. ಅಂತ ವ್ಯಕ್ತಿ ಇವತ್ತು ನಮ್ಮ ದರ್ಗಾ ಸಾಹೇಬರು ಇವತ್ತ ಸ್ಟೇಟ್ದಾಗ ಇಂಡಿಯಾ ಲೆವೆಲ್ದಾಗ ಅವ್ರದ್ದು ಒಂದು ದೊಡ್ಡ ಶಕ್ತಿ. ಅಂತ ಶಕ್ತಿ ಪೀಠ ಅವ್ರೇನ್ ಕೆಲಸ ಮಾಡಕ್ಕೇನು ಹೋಗ್ತಾ ಇದ್ದಾರೆ ಈಗ. Highly educated, highly qualified Ali Al Hussaini ಸಾಹೇಬರು ಅಂತ ವ್ಯಕ್ತಿ ಇವತ್ತು ಕರ್ನಾಟಕದಾಗ ಒಳ್ಳೆ ಇವತ್ತು ಒಂದು ಅಭಿವೃದ್ಧಿ ವಕ್ಫ್ ಬೋರ್ಡಿಗೆ ಏನ್ ಕೊಡಕ್ ಹೋಗ್ತಾ ಇದ್ದಾರೆ, ಇವತ್ತು ಇವರು ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಅದಕ್ಕ ಕಾಂಗ್ರೆಸ್ದವರು ಪರ್ಪಸ್ಲಿ ಕರ್ಸಿದಾರೆ ಅಂತ ನಮ್ಗೆ ಇದು ಅನಿಸ್ತಾ ಇದೆ. ಕಾಂಗ್ರೆಸ್ ಐವತ್ತು ವರ್ಷ ಕುಟುಂಬ ಕಮರ್ ಇಸ್ಲಾಂ ಸಾಹೇಬರು ಮನಿತನ ಮಾಡಿದೆ. ಕಮರ್ ಇಸ್ಲಾಂ ಸಾಹೇಬರು ಮಾತು ಬೇರೆ ಇತ್ತು. ಈಗ ಕಾಂಗ್ರೆಸ್ ಉಳಿದಿಲ್ಲ ನಾರ್ತ್ನಲ್ಲಿ. ಈಗ ಅಲ್ಲೇ ಭಾಳಷ್ಟು ಲೀಡರ್ಗಳಿಗೆ ಬೇರೆ ಬೇರೆ ಪಕ್ಷದಿಂದ ತೊಗೊಂಡು ಬಂದು ಉಪಯೋಗ ಮಾಡ್ಕೊಂಡಿದ್ದಾರೆ. ಇವತ್ತು ವಾಜ್ ಬಾಬಾ ಅವರಾಗಲಿ ಹಲ್ವಾರಾಗಲಿ ಇವತ್ತು ಅವ್ರಿಗೆ ಮೂಲಿ ಗುಂಪೆ ಮಾಡಿದ್ದಾರೆ. ಇವತ್ತು ಅವರಿಗೆ ಎಲ್ಲೊಂದು ಕಡೆ ಒಂದು ಸ್ಥಾನಮಾನ ಕೊಡೋದಿತ್ತು, ಕೊಟ್ಟಿಲ್ಲ. ಈಗ ನಾಡ್ದು ಮೇಯರ್ ಎಲೆಕ್ಷನ್ ಇದೆ. ಈಗ ಮೇಯರ್ ಎಲೆಕ್ಷನ್ನಲ್ಲಿ ಈಗ ಒಂಬತ್ತು ಹನ್ನೊಂದು ಹನ್ನೊಂದು ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾರೆ. ಫಸ್ಟ್ ಟೈಮ್ ಹಿಸ್ಟ್ರಿನಲ್ಲಿ ಹನ್ನೊಂದು ಜನ ಇವತ್ತು ಪರ್ಸ್ನಲಿ ಸೋಷಿಯಲ್ ಮೀಡಿಯಾನಲ್ಲಿ ತಮ್ಮ ತಮ್ಮ ಬಗ್ಗೆ ಆ ಏರಿಯಾ ಜನರಿಗೆ ತಗೊಂಡು ಅವೇರ್ನೆಸ್ ಮಾಡ್ತಾ ಇದ್ದಾರೆ. ಮೇಯರ್ ಕುರ್ಚಿಗೆ ನಮ್ಗೆ ಜನ ನಮ್ಮ ಬಗ್ಗೆ ಹೇಳಿ ಹೇಳಿ ಅಂತ ಇದು ಮಾಡ್ತಾ ಇದ್ದಾರೆ. ಇದು ಯಾಕೆ ಆಗ್ತಾ ಇದೆ ಈ ಸಲ ಅಂತ ನಮ್ಗೆ ತಿಳಿತಾ ಇಲ್ಲ. ಹನ್ನೊಂದು ಜನ ಕಾಂಪಿಟೇಷನ್ ಆಗಿದ್ದಾರೆ ಮೇರಿಗೆ. ಇವತ್ತು ಅದು ಮೇರು ಯಾರಾಗ ಮಾಡ್ತೋ ಕಾಂಗ್ರೆಸ್ ಹೈಕಮಾಂಡಿಗೆ ಬಿಟ್ಟಿದ್ದದು. ಈಗ ಹನ್ನೊಂದು ಜನ ತಮ್ಮ ತಮ್ಮ ಅಲ್ಲಿನೂ ಪೈಪೋಟು ನಡೀತಾ ಇದೆ, ಅಲ್ಲಿನೂ ಬಹಳಷ್ಟು ರಾಜಕೀಯ ನಡೀತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅನ್ವರ್ ಬಾಷಾ ನಮ್ಮ ಗುಲ್ಬರ್ಗನಲ್ಲಿ ಫಸ್ಟ್ ಆಫ್ ಆಲ್ ಕಾಲ್ ಇಡಬಾರ್ದು. ಇದು ಖಾಜಾ ಬಂದೇನವಾಜ್ ರಹಮತುಲ್ಲಾಹಿ ದರ್ಗಾ ಸರ್ಜಮೀನ್ ಇದು. ಇವತ್ತು ಸುಫಿ ಸಂತರು ಗುಲ್ಬರ್ಗ ಇದು. ಅನ್ವರ್ ಬಾಷಾ ತಮ್ಮ ಇಲಾಖೆನಲ್ಲಿ ಹೋಗಿ ವಕ್ಫ್ ಬೋರ್ಡ್ ಬಗ್ಗೆ ಆಗಲಿ ಅಥವಾ ಯಾವ್ದಾರ ಅವೇರ್ನೆಸ್ ಬಗ್ಗೆ ನೀವು ಹೋಗಿ ವೇದಿಕೆ ಮೇಲೆ ಕೊಡ್ಬೋದು. ಗುಲ್ಬರ್ಗನಲ್ಲಿ ನಮ್ಮ ಅಲಿ ಅಲ್ ಹುಸೇನಿ ಸಾಹೇಬ್ ದರ್ಬಾರ್ನಲ್ಲಿ ಬರ್ಬೇಕಂದ್ರೆ ಸ್ವಲ್ಪ ವಿಚಾರ ಮಾಡಿ ಬರ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಕಾಂಗ್ರೆಸ್ ಮುಖಂಡರು ಏನಿದಾರೆಲ್ಲ ಈಗ ವೇದಿಕೆ ಮೇಲೆ ಆಯಾ ಮುಖಂಡರು ಇದ್ದಾರೆ, ಆ ಮುಖಂಡರು ಅವರಿಗೆ ಕರೆದಿದ್ದಾರೆ ಅಂತ ಸುದ್ದಿ. ಅದು ಪರ್ಪಸ್ಲಿ ಈಗ ತಾನೇ ನಾನು ಹೇಳಿ ಅಲಿ ಅಲ್ ಹುಸೇನಿ ಸಾಹೇಬ್ ಅವರು ತಮ್ಮ ನಮ್ಮ ಮುಸ್ತಫಾ ಬಾಬಾ ಅವರು ಅವರೆಲ್ಲೋ ಒಂದ್ ಕಡೆ ಮತ್ತೆ ಎಮ್ ಎಲ್ ಎಗೆ ಮತ್ತೆ ಟಿಕೆಟ್ ಕೇಳ್ತಾರೆ ಅನ್ನೋ ಅಂತ ಅವ್ರಿಗೊಂದು ಭಯ ಇದೆ. ಇವ್ರಿಗೆ ಹೆಂಗ್ ಡಿಸ್ಟರ್ಬ್ ಮಾಡಬೇಕು, ಇವ್ರ ಮೈಂಡ್ ಹೆಂಗ್ ಡೈವರ್ಟ್ ಮಾಡಬೇಕು ಅಂತ ಅದು ಎಲ್ಲ ಸ್ಟ್ರಾಟಜಿ ನಡೆದಿದೆ. ಇದು ಅವೇರ್ನೆಸ್ದು ಒಂದ್ ಕಡೆ ಇದೆ, ಇವ್ರ ವಿರುದ್ಧ ಅವೇರ್ನೆಸ್ ಮಾಡೋದು ಅದೊಂದು ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ. ಸಭೆ ಬೇಕಂತ ಮಾಡಿಲ್ಲ ಅನಿಸ್ತಾ ಇದೆ. ಸಭೆ ಮಾಡಿದಕ್ಕೆ ನನಗೇನು ಅಭ್ಯಂತರ ಇಲ್ಲ, ತೊಂದರೆ ಇಲ್ಲ, ಅವೇರ್ನೆಸ್ ಮಾಡಲಿ. ಇವತ್ತು ಅನ್ವರ್ ಬಾಷಾ ಅವರು ಆ ವೇದಿಕೆ ಮೇಲೆ ಬಂದು ಕೂಡ್ತಾರಲ್ಲ, ಅದು ದೊಡ್ಡ ತಪ್ಪು. ಇವತ್ತು ಅವರು ಫಾಲೋವರ್ಸ್ ಇದ್ದಾರೆ, ಕಾಂಗ್ರೆಸ್ದಾಗನ ಇರ್ಬೋದು, ಮುರಿದ್ಗಳು ಇರ್ಬೋದು. ಅದು ನಮ್ಮ ಗುಲ್ಬರ್ಗ ಸರ್ಜಮೀನ್ದಾಗ ಅವ್ರು ಬಂದು ಜನರಿಗೆ ಏನು ಹೇಳ್ತಾರೆ, ಅದು ಸಾಹೇಬರ ವಿರುದ್ಧಾಗಿ ಇವು ಕಾಂಗ್ರೆಸ್ ಮೂವ್ಮೆಂಟ್ ಮಾಡ್ತಾ ಇದ್ದಾರೆ ಅನ್ನೋ ಅಂತ ನನ್ಗೆ ಅನಿಸ್ತಾ ಇದೆ. ಆದ್ವಿ ಮೈನಾರಿಟಿ ಕಾರ್ಯಕ್ರಮ ಇಲ್ಲಿ ವಕ್ಫ್ ಬೋರ್ಡಿಗೆ ಸಂಬಂಧಪಟ್ಟಿದ್ದು ಇಲ್ಲಿ ಉರ್ದು ಸ್ಕೂಲಿಗಾಗಲಿ, ಉರ್ದು ಎನಿ ಉರ್ದುಗಂದ್ರೆ ನಾವು ಬಿ ರೆಸ್ಪೆಕ್ಟ್ ಕೊಡ್ತೇವೆ. ಭಾಷೆ ಉರ್ದು ಇದ್ರೇನು ಅದಕ್ಕೆ ರೆಸ್ಪೆಕ್ಟ್ ಕೊಡ್ತೀನಿ. ಇವತ್ತು ಆ ವೇದಿಕೆಗಳ ಮೇಲೆ ಈ ಭಾಗದ ಒಂದು ಪವರ್ಫುಲ್ ಪ್ಲೇಸ್ ಬಂದೆ ನವಾಜ್ ರಹಮತುಲ್ಲಾ ದರ್ಗಾ ಮತ್ತು ಶರಣಬಸಪ್ಪ ದೇವಸ್ಥಾನ ಏನಿದೆ, ಇವತ್ತು ಎರಡು ಪವರ್ಫುಲ್ ಪ್ಲೇಸ್ ರಾಜಕಾರಣಿಗಳು ಇವ್ರ ಮನೆಗೆ ಹೋಗಿ ಆಶೀರ್ವಾದ ತಗೋತಾನ ಯಾರು ಎಮ್ ಎಲ್ ಎ ಆಗಲ್ಲ. ಇವತ್ತು ಶರಣಬಸವೇಶ್ವರ ಟೆಂಪಲ್ ಆಗಲಿ, ಇವತ್ತು ಬಂದೆ ನವಾಜ್ ದರ್ಗಾ ಆಗಲಿ, ಇವತ್ತು ಎನಿ ಪಾಲಿಟಿಷಿಯನ್ ಚೀಫ್ ಮಿನಿಸ್ಟರ್ ಹಿಡಿದು ಎಮ್ ಎಲ್ ಎ ಹಿಡಿದು ಮಂತ್ರಿಗಳು ಹಿಡಿದು ಆ ದರ್ಬಾರ್ದಾಗ ತಲೆ ಬಗ್ಗಿಸ್ಬೇಕೆ ಅಂತ ವ್ಯಕ್ತಿ ಒಂದು ಪೋಸ್ಟ್ ಮೇಲೆ ಇದ್ಮೇಲೆ ಅಲಿ ಅಲ್ ಹುಸೇನಿ ಸಾಹೇಬರು ಅವ್ರಿಗೆ ಆ ವೇದಿಕೆ ಮೇಲೆ ಅವರಿಗೆ ಕರಿಬೇಕಾಗಿತ್ತು. ಎಲ್ಲೊಂದ್ ಕಡೆ ಆ ವೇದಿಕೆ ಮೇಲೂ ಕರೆದಿಲ್ಲ. ಅವ್ರ ವಿರುದ್ಧಾಗಿ ಯಾರು ಎಲೆಕ್ಷನ್ ಮಾಡಿದ್ರು ಅವರಿಗೆ ಇವತ್ತು ಬೆಂಗಳೂರ್ಲಿಂದ ಕರೆಸಿ ಇಲ್ಲಿ ಕೂರಿಸ್ತಾರಂದ್ರೆ ಇದು ಎಲ್ಲೋ ಒಂದ್ ಕಡೆ ಅಲಿ ಅಲ್ ಹುಸೇನಿ ಸಾಹೇಬ್ರವ್ರ ವಿರುದ್ಧ ಇದು ಸ್ಟ್ರಾಟಜಿ ನಡೀತಾ ಇದೆ.